Welcome back. Contractor ಒಬ್ಬರ ಎಡವಟ್ಟಿನಿಂದ ಈಗ ಮಹಿಳೆಯೊಬ್ಬರು ಸಾವು ಬದುಕಿನ ಹೋರಾಟವನ್ನ ನಡೆಸುತ್ತಿದ್ದಾರೆ. ರಾಜಕಾಲುವೆ ಕಾಮಗಾರಿಯ ವೇಳೆ ಮನೆ ಕುಸಿದು ಬಿದ್ದಿದೆ. ಇದಕ್ಕೆ ಕಾರಣ ಕಾಂಟ್ರಾಕ್ಟರ್ ಎಡವಟ್ಟು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮಹಿಳೆಯೊಬ್ಬರು ಸಾವು ಬದುಕಿನ ಹೋರಾಟದಲ್ಲಿದ್ದಾರೆ. ಬೀದಿಗೆ ಬಿದ್ದ ಕುಟುಂಬಸ್ಥರು. RR ನಗರದ ನಂದಿನಿ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಕಾಂಟ್ರಾಕ್ಟರ್ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಕಾಂಟ್ರಾಕ್ಟರ್ ವಿರುದ್ಧ FIR ಕೂಡ ದಾಖಲಾಗಿದೆ. ನಂದಿನಿ ಲೇಔಟ್ ಠಾಣೆಯಲ್ಲಿ FIR ದಾಖಲಾಗಿರುವಂತದ್ದು. ಹಾಗಾದ್ರೆ ಏನಿದು ಪ್ರಕರಣ ಅನ್ನೋದರ ಕುರಿತಾಗಿ ನೋಡ್ತಾ ಹೋಗೋಣ. ಈ ಘಟನೆ ನಡೆದಿರೋದು 2 ದಿನಗಳ ಹಿಂದೆ. ನಿನ್ನೆ ಕಾಂಟ್ರಾಕ್ಟರ್ ವಿರುದ್ಧ FIR ದಾಖಲಾಗಿದೆ. ಮರಿಲಿಂಗಮ್ಮ ತನ್ನ ಪತಿ ಹಾಗೆ ಮಕ್ಕಳ ಜೊತೆ ನಂದಿನಿ ಲೇಔಟ್ನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವರ ಮನೆಯ ಪಕ್ಕದಲ್ಲಿ ಮೋರಿ ಹಾದು ಹೋಗಿದೆ. ಇನ್ನು ಮೋರಿ ಸುತ್ತಲೂ ಕಾಂಪೌಂಡ್ ಕಟ್ಟೋದಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ಮನೆಯಿಂದ ಮೋರಿ ತನಕ ಕೂಡ ಜೆಸಿಬಿಯಲ್ಲಿ ಪಾಯವನ್ನ ತೋಡಿದ್ದ ಈ ಕಾಂಟ್ರಾಕ್ಟರ್ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇದರ ಪರಿಣಾಮ ಏಕದಮ್ ಅಂತ ಮನೆ ಕುಸಿದಿದೆ. ಮನೆಯಲ್ಲಿದ್ದಂತಹ ಮಹಿಳೆಗೆ ಗಂಭೀರ ಗಾಯಗಳಾಗಿವೆ. ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಮರಿಲಿಂಗಮ್ಮ. ಕಾಂಟ್ರಾಕ್ಟರ್ ಎಡವಟ್ಟಿನಿಂದ ಅಕ್ಕಪಕ್ಕದ ಮನೆಗಳು ಕೂಡ ಬಿರುಕು ಬಿಟ್ಟಿವೆ ಎಂಬ ಮಾಹಿತಿ ಲಭ್ಯವಾಗಿರುವಂತದ್ದು. ಒಂದು ಕಡೆ ಜೀವ ಭಯದಲ್ಲಿ ಅಕ್ಕಪಕ್ಕದ ನಿವಾಸಿಗಳು ಕೂಡ ಬದುಕ್ತಾ ಇದ್ದಾರೆ, ಮತ್ತೊಂದು ಕಡೆ ಮಹಿಳೆ ಸಾವು ಬದುಕಿನ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಕಾಂಟ್ರಾಕ್ಟರ್ ವಿರುದ್ಧ ಈಗ FIR ದಾಖಲಾಗಿದೆ. ಪೊಲೀಸರು ಮುಂದಿನ ಕ್ರಮಗಳನ್ನ ಕೂಡ ತೆಗೆದುಕೊಂಡಿದ್ದಾರೆ. ಬಟ್ ಆ ಮಹಿಳೆಯ ಪರಿಸ್ಥಿತಿ ಯಾವ ರೀತಿ ಇದೆ, ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಆ ಮಹಿಳೆಗೆ, ಆ ಮಕ್ಕಳ ಮುಂದಿನ ಭವಿಷ್ಯ ಏನು ಎತ್ತ ಅನ್ನೋದ್ರ ಕುರಿತಾಗಿ ಈಗ ಸಾಕಷ್ಟು ಭಯದ ವಾತಾವರಣ ಕೂಡ ಇರುವಂಥದ್ದು. ಇನ್ನು ಆ ಮಹಿಳೆಯ ಪರಿಸ್ಥಿತಿ ಬಗ್ಗೆ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಬಟ್ ಅವರ ಪರಿಸ್ಥಿತಿ ಗಂಭೀರವಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು.
ಅಲ್ಲ, 8:30ಗೆ ಆಗಿತ್ತು ಸರ್.
ಹಾಂ, ಬೆಳಗ್ಗೆನಾ?
ಬೆಳಗ್ಗೆ ಸಾಯಂಕಾಲ ರಾತ್ರಿ 8:30 ಅಡುಗೆ ಮಾಡೋಣ ಅಂತ ಹೋಗ್ತಾ ಇದ್ದೆ.
ಹಾಂ. ಹಾಂ.
ಅದು ಮನೆ ಬಿದ್ದದ್ದೇ ಗೊತ್ತಿಲ್ಲ, ಒಂದು ಸತ ಹರ್ಕೊಂಡೇ ಹೋಗ್ಬಿಟ್ಟಿತ್ತು ನೀರೆಲ್ಲ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಕಾಂಟ್ರಾಕ್ಟರ್ ಒಬ್ರು ಮಾಡಿರುವಂತಹ ಎಡವಟ್ಟಿಗೆ ಅಕ್ಕಪಕ್ಕದ ನಿವಾಸಿಗಳು ಕೂಡ ಜೀವ ಭಯದಲ್ಲಿ ಬದುಕ್ತಾ ಇದ್ದಾರೆ. ಮಹಿಳೆ ಸಾವು ಬದುಕಿನ ಹೋರಾಟ ಮಾಡ್ತಿದ್ದಾರೆ. ಸದ್ಯ ಅವರ ಪರಿಸ್ಥಿತಿ ಯಾವ ರೀತಿ ಇದೆ? ಈ ಘಟನೆಗೆ ಕಾರಣ ಆಗಿದ್ದು ಪಾಯ ತೋಡಿದ್ದೇನಾ ಅಥವಾ ಬೇರೆ ಏನಾದ್ರೂನಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಖಂಡಿತ ಸದ್ಯ ಈ ಒಂದು ಘಟನೆ ನಂದಿನಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಮರಿಲಿಂಗಮ್ಮ ಮತ್ತು ಪತ್ನಿ ಮಕ್ಕಳೆಲ್ಲರೂ ಕೂಡ ಜೊತೆಯಲ್ಲೇ ವಾಸವಿದ್ರು. ಸಣ್ಣದಾಗಿ ಒಂದು ಮನೆಯನ್ನ ಕಟ್ಕೊಂಡು, ಶೀಟ್ ಮನೆ ಕಟ್ಕೊಂಡು ಇಷ್ಟು ದಿನ ಸಂಸಾರವನ್ನ ಸಾಗಿಸ್ಕೊಂಡು ಹೋಗ್ತಾ ಇದ್ರು. ಏಕಾಏಕಿ ಅವರ ಮನೆ ಹಿಂದ್ಗಡೆ ರಾಜಕಾಲುವೆ ಬರ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ ಕಾಂಟ್ರಾಕ್ಟರ್ ಅವರ ಮನೆ ಹಿಂದ್ಗಡೆ ದೊಡ್ಡದಾದ ಒಂದು ಗುಂಡಿಯನ್ನ ತೋಡ್ತಾರೆ. ದೊಡ್ಡದಾದಂತಹ ಕಾಲುವೆಯನ್ನ ತೋಡುವಂತ ಸಂದರ್ಭದಲ್ಲಿ ಏಕಾಏಕಿ ಸದ್ಯ ಆ ಒಂದು ಮನೆ ಕುಸಿದು ಬಿದ್ದಿರುವಂತದ್ದು.
ಕುಸಿದು ಬಿದ್ದುವಂತಹ ಕಾರಣದಿಂದಾಗಿ, ಕಾಂಟ್ರಾಕ್ಟರ್ ಎಡವಟ್ಟಿನಿಂದಾಗಿ ಮಹಿಳೆ ಜೀವಕ್ಕೆ ಸದ್ಯ ಪೆಟ್ಟು ಬಂದಿರುವಂತದ್ದು. ಬೀದಿಗೆ ಸಂಪೂರ್ಣವಾಗಿ ಕುಟುಂಬ ಕೂಡ ಬಿದ್ದಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಆ ಮಹಿಳೆ ಕೂಡ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ಲಾಗ್ತಾ ಇದೆ. ಸದ್ಯ ಇಲ್ಲಿನ ಒಂದು ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಸಂಪೂರ್ಣವಾಗಿ ಆ ಒಂದು ಕಾಮಗಾರಿ ಕೈಗೆತ್ತಿಕೊಂಡಿರುವಂತಹ ಕಾಂಟ್ರಾಕ್ಟರ್ ಎನ್ನುವಂತ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದ್ದು, ದೂರಿನ ಅನ್ವಯ ಸದ್ಯ FIR ದಾಖಲಾಗಿದೆ. FIR ದಾಖಲಾಗಿ ತನಿಖೆಯನ್ನು ಕೂಡ ಮುಂದುವರಿಸುವಂತ ಕೆಲಸ ಪೊಲೀಸರು ಮಾಡ್ತಾ ಇರುವಂತದ್ದು. ಅಂದ್ರೆ ಇವರ ಮನೆಯ ಪಕ್ಕದಲ್ಲಿ ಮೋರಿ ಹಾದು ಹೋಗ್ತಾ ಇತ್ತು. ಮೋರಿ ಸುತ್ತಲೂ ಕಾಂಪೌಂಡ್ ಕಟ್ಟಲು ಪ್ಲಾನ್ ಅನ್ನ ಸದ್ಯ ಬಿಬಿಎಂಪಿ ವತಿಯಿಂದ ಮಾಡಲಾಗಿತ್ತು. ಮನೆಯ ಹಿಂದೆಯಿಂದ ಮೋರಿ ಬರ್ತಿದ್ದಂತ ಕಾರಣದಿಂದಾಗಿ ಸದ್ಯ JCB ಪಾಯ ತೋಡ್ತಿರುವಂತಹ ಸಂದರ್ಭದಲ್ಲಿ ಸದ್ಯ ಏಕಾಏಕಿ ಆ ಮನೆಯ ಗೋಡೆ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂತಹ ಕಾರಣದಿಂದಾಗಿ ಇಷ್ಟೆಲ್ಲ ಸಮಸ್ಯೆ ಆಗಿದೆ.
Okay, yes, thank you, thank you ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.